dongue ಜ್ವರ ಅಥವಾ ಮೂಳೆ ಮುರಿತದ ಜ್ವರ ಇಡಿಸ್ ಸೊಳ್ಳೆಗಳಿಂದ ಹರಡುವ ವೈರಲ್ ಸೋಂಕಿನಿಂದ ಉಂಟಾಗುತ್ತದೆ. ಇಂಥ ಮಾರಕ ಸೊಳ್ಳೆಗಳನ್ನು ಹೋಗಲಾಡಿಸುವ ಅದ್ಭುತ ರಾಮಬಾಣ ಅಂದರೆ ಪಪಾಯ ಎಲೆ. ಈ ಜ್ವರದ ಲಕ್ಷಣ ಅಧಿಕವಾದ ಜ್ವರ ಮತ್ತು ಅಧಿಕ ನೋವನ್ನು ಒಳಗೊಂಡಿರುತ್ತದೆ. ಪಪಾಯ ಎಲೆ ಆಗಿರ್ಬೋದು, ಕಹಿಬೇವಿನ ಸೊಪ್ಪು ಆಗಿರ್ಬೋದು, ಕಹಿಬೇವಿನ ಸೊಪ್ಪಿನ ಕಷಾಯ ಕುಡಿಯೋದ್ರಿಂದ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಪ್ರಯೋಜನವಿದೆ. ಇಂಥ ಕೆಟ್ಟ ಸೊಳ್ಳೆಗಳು ಬರದ ಹಾಗೆ ನಾವು ಹೇಗೆ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ನೋಡೋಣ ಬನ್ನಿ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಪೇಪರ್ ಪೀಸನ್ನು ತೊಗೊಂಡಿದ್ದೀನಿ. ಈ ಪೇಪರ್ ಪೀಸನ್ನು ಸಣ್ಣದಾಗಿ ಈ ಥರ ಫೋಲ್ಡ್ ಮಾಡ್ಕೊಂಬಿಡಿ. ಇದನ್ನು ತುಂಡು ತುಂಡಾಗಿ ಕತ್ರಿಲಿ ಕಟ್ ಮಾಡ್ಕೊಂಬಿಡಿ. ಪೀಸಸ್ ಸಣ್ಣ ಸಣ್ಣ ಇರಲಿ. ನೋಡಿ, ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದೆ ಅದೇ ರೀತಿ ನೀವು ಕಟ್ ಮಾಡ್ಕೊಳ್ಳಿ. ಪೇಪರ್ ಚೆನ್ನಾಗಿ ಡ್ರೈ ಆಗಿರಬೇಕು. ನೋಡಿ, ಇವಾಗ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ. ಮ್ಯಾಚ್ ಬಾಕ್ಸು ನಾವು ಎಷ್ಟೇ ಬೆಚ್ಚಗಿಡಕ್ಕೆ ಹೋದ್ರೂ ಸ್ವಲ್ಪ ತಣ್ಣಗಿರುತ್ತೆ. ದೊಡ್ಡ ಮ್ಯಾಚ್ ಬಾಕ್ಸ್ ಎಲ್ಲ ಹಾಳಾಗ್ಬಿಡುತ್ತೆ, ಕಡ್ಡಿಗಳೆಲ್ಲ ಒಂಥರ ಮೆತ್ತಗಾಗ್ಬಿಡುತ್ತೆ. ಅಂಥ ಸಮಯದಲ್ಲಿ ಇಂಥ ಪೇಪರ್ ಪೀಸ್ಗಳನ್ನು ಮ್ಯಾಚ್ ಬಾಕ್ಸಲ್ಲಿ ಹಾಕಿಡಿ, ಡ್ರೈ ಆಗಿರುತ್ತೆ. ಯಾವತ್ತೂ ಕೂಡ ಈ ಬೆಂಕಿಪಟ್ಟಣದ ಕಡ್ಡಿಗಳು ಮೆತ್ತಗಾಗಲ್ಲ, ತುಂಬ ಚೆನ್ನಾಗಿ ದೀಪ ಹತ್ಕೊಳ್ಳುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಲೈಟ್ರು, ನಾವು ಎಂಥದೇ ಒಂದು ಸ್ಟವ್ ಅಂಟಿಸ್ಬೇಕಂದ್ರೂ ಲೈಟ್ರ್ ತೊಗೊಳ್ತೀವಿ. ಕೆಲವೊಂದು ಸಲ ಗಡಿಬಿಡಿಲಿ ಏನಾದರೂ ಅಡುಗೆ ಮಾಡೋಕೆ ಕುಂತಾಗ ಅದೇ ಕೈಯಲ್ಲೇ ಅಂಟಿಸಿರ್ತೀವಿ ನೋಡಿ. ಅಂಥ ಸಮಯದಲ್ಲಿ ಗಲೀಜಾಗಿರುತ್ತೆ. ಸ್ವಲ್ಪ ವ್ಯಾಸಲಿನ್ ತೊಗೊಳ್ಳಿ, ಬಟ್ಸಿನಿಂದ ವ್ಯಾಸಲಿನ್ ತೊಗೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಬಿಡಿ. ನೋಡಿ, ಇದೇ ಥರ ಚೆನ್ನಾಗಿ ವ್ಯಾಸಲಿನ್ನ ಹಚ್ಕೊಂಬಿಡಿ. ನಂತರ ಒಂದು ಟಿಶ್ಯೂ ಪೇಪರ್ ತೊಗೊಂಡು ನೀಟಾಗಿ ಒತ್ತಿ ಒತ್ತಿ ಕ್ಲೀನಾಗಿ ಒರೆಸ್ಕೊಂಬಿಡಿ. ಆವಾಗ ಎಂಥದೇ ಎಣ್ಣೆ ಜಿಡ್ಡಿರಲಿ, ಗಲೀಜಿರಲಿ, ಹಳೇ ಒಂದು ಜಿಡ್ಡಿನಂಶ ಇದ್ದರೂ ಕೂಡ ಈ ಲೈಟ್ರಿನಿಂದ ನೀಟಾಗಿ ರಿಮೂವ್ ಆಗುತ್ತೆ. ವ್ಯಾಸಲಿನ್ ಹಚ್ಚಿ ಟಿಶ್ಯೂ ಪೇಪರ್ನಿಂದ ಒರೆಸಿದ್ರೆ ಸಾಕಾಗುತ್ತೆ. ನೀರು ಹಾಕ್ತಾ ಇದ್ದರೆ ಲೈಟರ್ ಹಾಳಾಗ್ಬಿಡುತ್ತೆ. ಹಾಗಾಗಿ ಈ ಟಿಪ್ಸನ್ನು ಫಾಲೋ ಮಾಡಿ, ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. dongue ಜ್ವರಕ್ಕೆ ರಾಮಬಾಣವಾಗಿರುವ ಪಪ್ಪಾಳೆ ಎಲೆಯಿಂದ ಎರಡು ಟಿಪ್ಸನ್ನು ಮಾಡ್ಕೊಂಬರೋಣ. ಈಗ ಮೊದಲನೇ ಟಿಪ್ಸನ್ನು ಒಂದು ಲಿಕ್ವಿಡ್ ಮಾಡ್ತಾಯಿದ್ದೀನಿ ನಾನು. ಒಂದು ದೊಡ್ಡದಾಗಿರುವ ಬಲ್ತಿರುವ ಪಪ್ಪಾಳೆ ಎಲೆ ತೊಗೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ತೊಳ್ಕೊಂಬಿಡಿ.
ನೋಡಿ, ತೊಳೆದ್ಬಿಟ್ಟು ಈ ನೀರನ್ನು ಚೆನ್ನಾಗಿ ಹಿಂಡಿ ನಂತರ ಇದನ್ನು ಸಣ್ಣ ಸಣ್ಣದಾಗಿ ತುಂಡು ಮಾಡ್ಕೊಳ್ಳೋಣ. ಜ್ವರ ಬರೋದನ್ನು ತಡೆಗಟ್ಟಬೇಕಂದ್ರೆ ನಾವು ಮೊದಲು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆ ಸೊಳ್ಳೆ ಬರೋದನ್ನು ಮೊದಲು ತಡಿಬೇಕು. ಈಗ ನಾವು ಕ್ಲೀನಿಂಗ್ ಲಿಕ್ವಿಡನ್ನು ಮಾಡ್ಕೊಂಬರೋಣ. ನೋಡಿ, ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇದನ್ನು ಫಿಲ್ಟ್ರ್ ಮಾಡ್ಕೊಂಬಿಡೋಣ. ಇದನ್ನೆಲ್ಲ ಚೆನ್ನಾಗಿ ರಸ ತಗೊಂಡು ನೋಡಿ, ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಹೆಚ್ಚು ಕಮ್ಮಿ ಒಂದು ಬಾಟಲ್, ಒಂದು ಅರ್ಧ ಲೀಟ್ರ್ ಬಾಟಲ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಏನಿಲ್ಲ ಅಂದರೂ ಒಂದು ವಾರ ನಾವು ಕ್ಲೀನ್ ಮಾಡ್ಬೋದು. ಮನೆ ಹೊರಗಡೆ, ಮೇನಾಗಿ ಮನೆ ಹೊರಗಡೆ ಚಪ್ಪಲಿ ಇಡುವ ಜಾಗ ಆಗಿರ್ಬೋದು, ಅಲ್ಲಿಂದ ಶುರು ಮಾಡಿದರೆ ಮನೆ ಪೂರ್ತಿ ನಾವು ಆವಾಗವಾಗ ಈ ಲಿಕ್ವಿಡನ್ನು ಹಾಕಿ ನೆಲ ಒರೆಸೋದ್ರಿಂದ ಎಂಥ ಮಾರಕ ಸೊಳ್ಳೆ ಆದರೂ ಕಡಿಮೆ ಆಗುತ್ತೆ. ಮತ್ತು ಅದರ ಸ್ಮೆಲ್ಲಿಗೆ ಒಂದು ಸಣ್ಣ ಸಣ್ಣ ಹುಳ, ಜಿರಳೆಗಳು, ಒಂದು ಇರುವೆಗಳು ಕೂಡ ಬರಲ್ಲ. ಈಗ ನಾನು ಒಂದು ಅರ್ಧ ಲೀಟ್ರಿನ ಬಾಟಲ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಸ್ಪ್ರೈ ಬಾಟಲ್ ಇದ್ದರೂ ಕೂಡ ತೊಗೊಳ್ಳಿ. ನಾನು ಒಂದು ಅರ್ಧ ಲೀಟ್ರ್ ವಾಟ್ರ್ ಬಾಟಲ್ನ ತೊಗೊಂಡಿದ್ದೀನಿ. ಅದರ ಕ್ಯಾಪನ್ನು ತೂತು ಮಾಡ್ಕೊಂಡಿದ್ದೀನಿ. ಎಲ್ಲ ಲಿಕ್ವಿಡನ್ನು ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದರ ಸ್ಮೆಲ್ಲಿಗೆ ತುಂಬ ಒಗ್ಗರೆಯಾಗಿರುತ್ತೆ ಈ ಸ್ಮೆಲ್. ಸಣ್ಣ ಸಣ್ಣ ಕ್ರಿಮಿಗಳಿಗೆ ಇದರ ಕೆಟ್ಟ ಸ್ಮೆಲ್ ಆಗೋದಿಲ್ಲ. ಹಾಗಾಗಿ ಈ ಲಿಕ್ವಿಡ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ಈ ಲಿಕ್ವಿಡ್ ಮಾಡಬೇಕಾದ್ರೆ ಬಲ್ತಿರೋ ಎಲೆನ ತೊಗೋಬೇಕು ನೀವು. ನೋಡಿ, ನಾನು ಇಷ್ಟು ಬಾಟಲ್ ಇಷ್ಟು ಲಿಕ್ವಿಡ್ ಆಗಿದೆ, ಗಟ್ಟಿ ಲಿಕ್ವಿಡ್ ಇದು. ಬೇಕಿದ್ರೆ ನೀವು ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಇದು ಹೆಚ್ಚು ಕಮ್ಮಿ ಒಂದು ವಾರ ಆಗುತ್ತೆ. ಒಂದು ಎಲೆಯಲ್ಲಿ ಮಾಡಿದರೆ ಒಂದು ವಾರ ನಾವು ಈ ಲಿಕ್ವಿಡನ್ನು ಯೂಸ್ ಮಾಡ್ಬೋದು. ಈಗ ಡೈನಿಂಗ್ ಟೇಬಲ್ ಆಗಿರ್ಬೋದು, ಕಿಚನ್ ಕೌಂಟ್ರ್ ಟಾಪ್ ಆಗಿರ್ಬೋದು, ಹಾಗೆ ನೆಲ ಒರೆಸ್ಬೋದು, ಎಲ್ಲ ಪ್ರತಿಯೊಂದು ನಾವು ಡೈಲಿ ಮನೆ ಕ್ಲೀನ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಹಾಕಿ ನಾವು ಕ್ಲೀನ್ ಮಾಡಿಕೊಂಡಾಗ ಸೊಳ್ಳೆಗಳು, ನೊರ್ಜೆಗಳು, ನೊಣಗಳು, ಇರುವೆಗಳು ಯಾವುದು ಕೂಡ ಇದ್ರ ಸ್ಮೆಲ್ಲಿಗೆ ಬರಲ್ಲ. ತುಂಬ ಚೆನ್ನಾಗಿ ಪವರ್ಫುಲ್ಲಾಗಿದೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ತುಂಬ ಕಡಿಮೆ ಖರ್ಚಲ್ಲಿ ನೀವು ಪವರ್ಫುಲ್ಲಾಗಿರುವ ಲಿಕ್ವಿಡನ್ನು ಮನೆಯಲ್ಲೇ ತಯಾರಿಸ್ಕೋಬೋದು. ನೋಡಿ, ಇವಾಗ ಒಂದು ಬಟ್ಟೆಯಲ್ಲಿ ನಾನು ಟೇಬಲನ್ನು ಒರೆಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನು ಕೂಡ ಆಗುತ್ತೆ, ಹಾಗೆ ಅದರ ಸ್ಮೆಲ್ಲಿಗೆ ಏನು ಕೂಡ ಬರಲ್ಲ. ನ್ಯಾಚುರಲ್ ಆಗಿ ನೀವು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ಕೌಂಟರ್ ಟಾಪ್ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ನೊರ್ಜೆಗಳಿಗಂತೂ ರಾಮಬಾಣವಾಗಿರುವ ಈ ಲಿಕ್ವಿಡ್. ಎಂಥದೇ ಪೆನಾಯಿಲ್ಗಳು, ಡೆಟಾಲ್ಗಳು ಹಾಕಿ ಕ್ಲೀನ್ ಮಾಡ್ತೀರಾ, ತುಂಬ ದುಡ್ಡುಗಳನ್ನು ಖರ್ಚು ಮಾಡಿ ಲಿಕ್ವಿಡ್ಗಳನ್ನು ಮಾಡ್ತೀರಾ, ಅದ್ರ ಬದಲು ಕಡಿಮೆ ಖರ್ಚಲ್ಲಿ ಪವರ್ಫುಲ್ ಲಿಕ್ವಿಡನ್ನು ನಾವು ಮಾಡ್ಬೋದು ಮನೆಯಲ್ಲಿ. ಟ್ರೈ ಮಾಡಿ ನೋಡಿ.
ಈಗ ಇನ್ನೊಂದು ಎಳೆ ಎಲೆ ತೊಗೊಂಡಿದ್ದೀನಿ. ಇದು ನಮಗೆ ಡೆಂಗ್ಯೂ ಜ್ವರ ಏನಾದರೂ ಕಾಣಿಸ್ಕೊಂಡ್ರೆ ಈ ಎಳೆ ಎಲೆ ಲಿಕ್ವಿಡನ್ನ ಮಾಡಿ ಕುಡಿಸ್ತಾರೆ ನೋಡಿ, ಒಂದೊಂದು ಸ್ಪೂನ್ ಕುಡಿಸ್ತಾರಲ್ಲ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಎಳೆ ಎಲೆ ತೊಗೊಂಡಿದ್ದೀನಿ. ಇದಕ್ಕೆ ಮಕ್ಕಳಿಗೆ ಕೊಡಬೇಕಂದಾಗ ಬಲತಿರುವ ಎಲೆ ತೊಗೋಬಾರ್ದು, ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಎಳೆ ಎಲೆ ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಬಿಡೋಣ. ಅದರ ತೊಟ್ಟನ್ನು ಕಟ್ ಮಾಡಿ ಬಿಸಾಕ್ಬಿಟ್ಟಿದ್ದೀನಿ. ಹಾಗೆ ಬರೀ ಸೊಪ್ಪನ್ನು ಮಾತ್ರ ತೊಗೊಂಡಿದ್ದೀನಿ ನೋಡಿ, ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದಿರಬೇಕು, ಉಗುರು ಬೆಚ್ಚಗಿರೋ ನೀರಲ್ಲಿ ಎಲೆನ ತೊಳೆದಿರಬೇಕು. ಈಗ ಸಣ್ಣ ಮಿಕ್ಸಿ ಜಾರ್ ತೊಗೊಳ್ಳಿ. ಇದರಲ್ಲಾದರೆ ಇದಕ್ಕೆ ಸ್ವಲ್ಪ ಕೂಡ ನೀರು ಹಾಕಬಾರ್ದು. ಇದನ್ನು ಪೌಡ್ರ್ ರೀತಿ ನಾವು ಪುಡಿ ಮಾಡ್ಕೊಬೇಕು. ಈಗ ನೋಡಿ, ನಾನು ಇದನ್ನು ಪೇಸ್ಟ್ ರೀತಿ ಮಾಡ್ಕೊಂಡಿದ್ದೀನಿ. ತರಿ ತರಿಯಾಗಿ ಪುಡಿ ಥರ ಆಗಿದೆ ನೋಡಿ. ನೀರಂತೂ ಸ್ವಲ್ಪನೂ ಸೇರಿಸ್ಬಾರ್ದು, ಅದೇ ರಸನೇ ಗಟ್ಟಿಯಾಗಿರಬೇಕು ನೋಡಿ. ಇದನ್ನು ನಾವು ತಕ್ಕೊಂಬಿಡೋಣ. ಕೈಯಿಂದ ನೀಟಾಗಿ ಉಂಡೆ ಥರ ಮಾಡ್ಕೊಂಬಿಡೋಣ. ಈ ಥರ ಉಂಡೆ ಮಾಡಿದ ಹಾಗೆ ನೀಟಾಗಿ ರಸ ಎಲ್ಲ ಕೆಳಗಡೆ ಬರುತ್ತೆ. ಕೈಯಿಂದನೇ ರಸ ತಕ್ಕೊಂಡ್ರೆ ಸಾಕಾಗುತ್ತೆ, ಯಾವುದೇ ಆದ ಫಿಲ್ಟ್ರ್ ಅವಶ್ಯಕತೆ ಇರಲ್ಲ ಇದಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಉಂಡೆ ಮಾಡ್ಕೊಂಬಿಡಿ. ಈಗ ಒಂದು ಬೌಲ್ ತೊಗೊಂಡು ನೀಟಾಗಿ ಇದರ ರಸವನ್ನು ನೀವು ತೊಗೊಬೋದು. ಇದರ ರಸ ಒಂದು ಸಣ್ಣ ಎಲೆ ತೊಗೊಂಡ್ರೆ 3ರಿಂದ 4 ಸ್ಪೂನ್ ರಸ ಸಿಗುತ್ತೆ ನೋಡಿ. ಇದರ ಒಂದು 2-3 ಟೈಮ್ ನೀವು ಕೊಡ್ಬೋದು, ಒಂದೇ ಸಲ ಕೊಡೋಕ್ಕೆ ಹೋಗಬಾರ್ದು. ಒಂದೊಂದೇ ಚಮಚ, ಮಕ್ಕಳಿಗಾದರೆ ಒಂದೊಂದೇ ಚಮಚ ಕುಡಿಸ್ಬೇಕು. ನೋಡಿ, ಇದರ ರಸ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಏನಿಲ್ಲ ಅಂದರೂ ಒಂದು 3 ಸ್ಪೂನಿನಷ್ಟು ನಮಗೆ ರಸ ಸಿಕ್ಕಿದೆ. ಈಗ ಇದನ್ನು ಬಿಸಾಕ್ಬಿಡಿ. ಈಗ ನೋಡಿ, ಈ ರಸವನ್ನು ನೀವು ಹಾಗೆ ಡೈರೆಕ್ಟಾಗಿ ಬೆಳಗ್ಗೆ ಒಂದು ಸ್ಪೂನ್, ಜಾಸ್ತಿ ಜ್ವರ ಇದ್ದಾಗ ಒಂದೊಂದು ಸ್ಪೂನ್ ನೀವು ತೊಗೋಬೋದು. ಡೈಲಿ ಒಂದೊಂದು ಸ್ಪೂನ್ ತೊಗೊಳ್ತಾ ಬಂದರೆ ಇಂಗ್ಲೀಷ್ ಮೆಡಿಷನ್ಗಿಂತ ನಿಮಗೆ ಇದು ಬೇಗ ವಾಸಿಯಾಗುತ್ತೆ. ಅದರ ಜೊತೆಗೆ ಈ ಒಂದು ವಿಧಾನವನ್ನು ನೀವು ಅನುಸರಿಸಿದರೆ ಡೊಂಗಿ ಜ್ವರ ಬೇಗ ಕಡಿಮೆ ಮಾಡ್ಕೋಬೋದು, ಮಾರಕ ಜ್ವರದಿಂದ ಮುಕ್ತಿ ಪಡಿಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಮೂಳೆ ಮುರಿತದ ಜ್ವರಕ್ಕೆ ರಾಮಬಾಣವಾಗಿರುವ ಈ ಲಿಕ್ವಿಡ್ ಮತ್ತು ಕ್ಲೀನಿಂಗ್ ಲಿಕ್ವಿಡನ್ನು ಮಾಡಿ ಮಾರಕ ಸೊಳ್ಳೆಗಳನ್ನು ಓಡಿಸ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.